ಮಾತು ಜಾಸ್ತಿ ಕೆಲಸ ಕಮ್ಮಿ ಕೆಲವರದ್ದು. ಸದ್ದಿಲ್ಲದೆ ಕೆಲಸ ಮಾಡೋರು ಇರ್ತಾರೆ, ಆದರೆ ಇನ್ನು ಕೆಲವರು ಹೇಳಿಬಿಡ್ತಾರೆ, ಆಮೇಲೆ ಮಾಡದೆ ಸತಾಯಿಸ್ತಾರೆ. ನಟ ನಿರ್ದೇಶಕ Rakshit shetty ಯಾವ ಗುಂಪಿಗೆ ಸೇರ್ತಾರೆ ಅನ್ನೋದನ್ನು ನೀವೇ ಊಹೆ ಮಾಡಿ. ಒಂದೇ ಒಂದು ಸಿನಿಮಾ ನಿರ್ದೇಶನ ಮಾಡಿ ಸ್ಟಾರ್ ಡೈರೆಕ್ಟರ್ ಪಟ್ಟ ಅಲಂಕರಿಸಿದ್ದು Rakshit shetty. ಆ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗರಿತ್ತು. ಆದರೆ ಕಲ್ಟ್ ಸಿನಿಮಾ ಎಂದು ಕೆಲವರು ಅಪ್ಪಿ ಕೊಂಡಾಡಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆಯೇ ಉಳಿದವರು ಕಂಡಂತೆ ಸೀಕ್ವೆಲ್ ಘೋಷಿಸಿದ್ದರು Rakshit shetty. ಆದರೆ ಆ ಸಿನಿಮಾ ಎಲ್ಲಿಗೆ ಬಂದಿದೆ ಎನ್ನುವುದು ಅವರನ್ನು ಬಿಟ್ಟು ಮತ್ತೊಬ್ಬರಿಗೆ ಗೊತ್ತಿಲ್ಲ. ಅಭಿಮಾನಿಗಳು ಅಪ್ಡೇಟ್ ಕೇಳಿ ಕೇಳಿ ಸುಸ್ತಾಗಿದ್ದಾರೆ. Rakshit shetty ಈಗ ಏನೇ ಪೋಸ್ಟ್ ಮಾಡಿದರೂ ಕಾಮೆಂಟ್ ಬಾಕ್ಸ್ನಲ್ಲಿ ರಿಚರ್ಡ್ ಆಂಟನಿ ಅಪ್ಡೇಟ್ ಕೊಡಿ ಅಂತ ಹೇಳ್ತಾ ಇದ್ದಾರೆ. Rakshit shetty ಕೂಡ ಇತ್ತೀಚೆಗೆ ಸೈಲೆಂಟ್ ಆಗಿ ಬಿಟ್ಟಿದ್ದಾರೆ. ಸಾರ್ವಜನಿಕವಾಗಿ ಎಲ್ಲಿಯೂ ಕಾಣಿಸ್ಕೊಳ್ತಾ ಇಲ್ಲ. ರಿಚರ್ಡ್ ಆಂಟನಿ ಸ್ಕ್ರಿಪ್ಟ್ ಕೆಲಸಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಆದಷ್ಟು ಬೇಗ ಸಿನಿಮಾ ಶುರು ಮಾಡಬೇಕು ಎನ್ನುವ ಧಾವಂತದಲ್ಲಿ ಇದ್ದಾರೆ. ವರ್ಷಗಳಿಂದ ಅದೇನೋ ಸ್ಕ್ರಿಪ್ಟ್ ಮಾಡ್ತಾ ಇದ್ರು ಎಂದು ಸಿನಿ ರಸಿಕರು ತಲೆ ಕೆಡಿಸ್ಕೊಂಡಿದ್ದಾರೆ. ಮೊನ್ನೆ ಮೊನ್ನೆ ಸಿಂಪಲ್ ಸ್ಟಾರ್ ಹುಟ್ಟುಹಬ್ಬ ಆಚರಿಸಿಕೊಂಡಿದ್ದರು. ಅಂದು ರಿಚರ್ಡ್ ಆಂಟನಿ ಬಗ್ಗೆ ಏನಾದರೂ ಸರ್ಪ್ರೈಸ್ ಸಿಗಬಹುದು ಎಂದು ಕಾದವರಿಗೆ ನಿರಾಸೆ ಮೂಡಿತ್ತು. ಈಗಾಗಲೇ ಮೂರ್ನಾಲ್ಕು ಸಿನಿಮಾಗಳನ್ನು ಮಾಡೋದಾಗಿ Rakshit shetty ಹೇಳ್ಕೊಂಡಿದ್ದಾರೆ. ಆದರೆ ಯಾವುದು ಕೂಡ ಸದ್ಯಕ್ಕೆ ಬರುವ ಲಕ್ಷಣಗಳು ಕಾಣ್ತಾ ಇಲ್ಲ. ಇತ್ತೀಚೆಗೆ ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿದ್ದ ಎಲ್ಲರಿಗೂ ರಕ್ಷಿತ್ ಧನ್ಯವಾದ ತಿಳಿಸಿ ಪೋಸ್ಟ್ ಮಾಡಿದ್ರು. ತ್ರಿಬಲ್ ಸೆವೆನ್ ಚಾರ್ಲಿ ಸಿನಿಮಾ ಮೂರು ವರ್ಷ ಪೂರೈಸಿದ ದಿನ ನೆನಪು ಮಾಡಿಕೊಂಡಿದ್ರು. ಆದರೆ ಕಾಮೆಂಟ್ ಬಾಕ್ಸ್ ತುಂಬ ಅಭಿಮಾನಿಗಳ ಅಸಮಾಧಾನ ಎದ್ದು ಕಾಣ್ತಾ ಇತ್ತು. ವರ್ಷಕ್ಕೆ ಎರಡು ಸಿನಿಮಾ ಮಾಡಿ ರಿಚರ್ಡ್ ಆಂಟನಿ ಅಪ್ಡೇಟ್ ಕೊಡಿ ಇಂತಹ ಕಾಮೆಂಟ್ಗಳೇ ಹೆಚ್ಚಾಗಿತ್ತು. ಹೊಂಬಾಳೆ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ರಿಚರ್ಡ್ ಆಂಟನಿ ಚಿತ್ರವನ್ನು ಸಿಂಪಲ್ ಸ್ಟಾರ್ ಘೋಷಣೆ ಮಾಡಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ಸಣ್ಣ ಟೀಸರ್ ಕೂಡ ಬಂದಿತ್ತು. ಬಳಿಕ ಈವರೆಗೆ ಯಾವುದೇ ಮಾಹಿತಿ ಇಲ್ಲ. ಸಪ್ತಸಾಗರದಾಚೆ ಎಲ್ಲೋ ಬಳಿಕ ಬೇರೆ ನಿರ್ದೇಶಕರ ಸಿನಿಮಾಗಳಲ್ಲಿ ನಟಿಸಲ್ಲ, ನನ್ನ ಕನಸಿನ ಸಿನಿಮಾಗಳನ್ನು ತರುವುದೇ ನನ್ನ ಮೊದಲ ಆದ್ಯತೆ ಅಂತ ಹೇಳಿದರು. ರಿಚರ್ಡ್ ಆಂಟನಿ ಬಳಿಕ ಪುಣ್ಯಕೋಟಿ ಸರಣಿ ಸಿನಿಮಾಗಳನ್ನು ರಕ್ಷಿತ್ ಮಾಡಬೇಕಿದೆ. ಮಿಡ್ವೇ ಟು ಮೋಕ್ಷ ಎನ್ನುವ ಮತ್ತೊಂದು ಸಿನಿಮಾ ಮಾಡೋದಾಗಿಯೂ ಹೇಳಿದ್ದಾರೆ. ರಿಷಬ್ ಹಾಗೂ ರಾಜ್ ಶೆಟ್ಟಿ ಜೊತೆ ಒಂದು ಸಿನಿಮಾ ಮಾಡುವ ಇಂಗಿತವನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಆದರೆ ಅದೆಲ್ಲಕ್ಕಿಂತ ಮುನ್ನ ರಿಚರ್ಡ್ ಆಂಟನಿ ಕತೆ ಮುಗಿಸಬೇಕಿತ್ತು. ಈ ಕತೆಯೇ ಶುರುವಾಗದೆ ಮುಂದಿನ ಸಿನಿಮಾಗಳ ಆರಂಭ ಯಾವಾಗ ಎನ್ನುವಂತೆ ಆಗಿದೆ. ಈ ಹಿಂದೆ ಹೇಮಂತ್ ರಾವ್ ನಿರ್ದೇಶನದಲ್ಲಿ ತೆನಾಲಿ ಸಿನಿಮಾ ಬಗ್ಗೆ ಕೂಡ ಮಾತುಗಳು ಕೇಳಿಬಂದಿತ್ತು. ಏಳೆಂಟು ವರ್ಷಗಳ ಹಿಂದೆ ನಾಲ್ಕೈದು ದಿನ ಲುಕ್ ಟೆಸ್ಟ್ ಕೂಡ ಮಾಡಿದರು. ಆದರೆ ಬಳಿಕ ಆ ಸಿನಿಮಾ ಸೆಟ್ಟೇರಲಿಲ್ಲ. ತೆನಾಲಿ ಸಿನಿಮಾದಲ್ಲಿ ಸ್ವಾತಂತ್ರ್ಯ ಪೂರ್ವದ ಕತೆ ಹೇಳುವ ಲೆಕ್ಕಾಚಾರದಲ್ಲಿತ್ತು ಚಿತ್ರತಂಡ. ಇನ್ನು ಸುದೀಪ್ ಹೀರೋ ಆಗಿ ಥಗ್ಸ್ ಆಫ್ ಮಾಲ್ಗುಡಿ ಸಿನಿಮಾ ಮಾಡೋದಾಗಿಯೂ ರಕ್ಷಿತ್ ಹೇಳಿದ್ದಾರೆ. ಆದರೆ ಬಿಗ್ ಬಾಸ್ ವೇದಿಕೆಗೆ Rakshit shetty ಬಂದಾಗ ಥಗ್ಸ್ ಆಫ್ ಮಾಲ್ಗುಡಿ ಸಿನಿಮಾ ಮಾಡೋದಾಗಿಯೂ ಹೇಳಿದರು. ಟೈಟಲ್ ಕೇಳಿ ಸುದೀಪಿಯನ್ಸ್ ಫ್ಯಾನ್ಸ್ ಸಿಕ್ಕಾಪಟ್ಟೆ ಥ್ರಿಲ್ ಆಗಿದ್ರು. ಉಳಿದವರು ಕಂಡಂತೆ ಸಿನಿಮಾ ಬಳಿಕ Rakshit shetty ನಿರ್ದೇಶನದಲ್ಲಿ ಸುದೀಪ್ ನಟಿಸ್ತಾರೆ ಎನ್ನುವ ವಿಚಾರವೇ ಇಂಟರೆಸ್ಟಿಂಗ್ ಅನಿಸಿತ್ತು. ಆದರೆ ಬಳಿಕ ಅದನ್ನು Rakshit shetty ಮರೆತು ತಮ್ಮದೇ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದರು. ಮಾಡುವಂತಿದ್ದರೆ ಹೇಳಬೇಕು ಅಥವಾ ಹೇಳಿದ ಮೇಲೆ ಮಾಡಬೇಕು. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸಿದಂತೆ ಹೇಳಿ ಸುಮ್ಮನಾಗೋದು ಯಾಕೆ ಎಂದು ಕೇಳುವಂತಾಗಿದೆ. ಇನ್ನಾದರೂ Rakshit shetty ಬೇಗ ಬೇಗ ಸಿನಿಮಾಗಳನ್ನು ಮಾಡಲಿ ಎಂದು ಅಭಿಮಾನಿಗಳು ಬಯಸ್ತಾ ಇದ್ದಾರೆ. ನಿಯಮಿತವಾಗಿ ಕನ್ನಡದ ಸ್ಟಾರ್ ನಟರ ಚಿತ್ರಗಳು ಬರದೆ ಚಿತ್ರರಂಗ ಕಂಗೆಟ್ಟಿದೆ.